ವೈವಿಧ್ಯಗಳ ನಡುವೆ ಹೊಂದಾಣಿಕೆ ನಾಶವಾದಾಗ ಜೀವ ಮತ್ತು ಜೀವನಕ್ಕೆ ಅಪಾಯ ಉಂಟಾಗಲಿದೆ. ಸಮಾಜದಲ್ಲಿ ಹೊಂದಾಣಿಕೆಯೇ ಸೌಹಾರ್ದ. ಸೌಹಾರ್ದವಿಲ್ಲದೇ ಶಾಂತಿ ನೆಲೆಸದು. ಶಾಂತಿ ಇಲ್ಲದೆ ವಿಕಾಸ ಸಾಧ್ಯವಾಗದು. ಹಾಗಾಗಿ ಸೌಹಾರ್ದ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳುವವರೆಲ್ಲ ದೇಶಪ್ರೇಮಿಗಳು ಎಂದು ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಅಜಯ್ ಕುಮಾರ್ ಸಿಂಗ್ ವಿಶ್ಲೇಷಿಸಿದರು. ಸೌಹಾರ್ದ ಕರ್ನಾಟಕ ಆಯೋಜಿಸಿದ್ದ ಸೌಹಾರ್ದತೆ ವೈವಿಧ್ಯತೆ ರಾಜ್ಯಮಟ್ಟದ ಚಿಂತನಾ ಶಿಬಿರದಲ್ಲಿ ಅವರು ಮಾತನಾಡಿದರು.
ಪ್ರಪ್ರಥಮವಾಗಿ ತಾವು ಈ ಶಿಬಿರದ ಹೆಸರು ಒಂದು ಶೀರ್ಷಕ ಕೊಟ್ಟಿದ್ದೀ, ಸೌಹಾರ್ದತೆ ವೈವಿಧ್ಯತೆ. ಇದಕ್ಕಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಈ ಹೆಸರು ಬಹಳ ಅರ್ಥಪೂರ್ಣ, ಸಾರಗರ್ಭಿತ ಮತ್ತು ಇದು ಕರ್ನಾಟಕದ ಪರಂಪರೆಯ ದ್ಯೋತಕವಾಗಿದೆ. ಈ ಹೆಸರಿನಲ್ಲಿನೇ ನಮ್ಮ ಕರ್ನಾಟಕ ಸಂಸ್ಕೃತಿಯ ಏನಿದೆ ಅಂತ ಗುರಿ ನಮಗೆ ಸಿಗುತ್ತೆ. ಅವನು ಇನ್ನೊಮ್ಮೆ ಅಭಿನಂದನೆಗಳು. ಜೊತೆಗೆ ಸೌಹಾರ್ದ ಕರ್ನಾಟಕ ಜೊತೆಗೆ ಸಾಕಷ್ಟು ಬೇರೆ ಸಂಘಟನೆಗಳು, ಸಹಭಾಗಿ ಸಂಘಟನೆಗಳು, ಅವರಿಗೆ ಕೂಡ ನನ್ನ ಅಭಿನಂದನೆಗಳು. ಯಾಕಂದರೆ ನೀವು ಎಲ್ಲರೂ ಸೇರಿ ಅತ್ಯಂತ ಪ್ರಶಂಸನೀಯ, ಶ್ಲಾಘನೀಯ, ಮಹತ್ವದ ಕೆಲಸ ಮಾಡ್ತಾಯಿದ್ದೀರಿ. ನೀವೇನು ಮಾಡಲಿಕ್ಕೆ ಹೊರಟಿದ್ದೀರಿ ಅದು ಇವತ್ತಿನ ನಂತರ ಮಟ್ಟಿಗೆ ಬರೀ ರಾಜನೈತಿಕ ಅಲ್ಲ, ಜೊತೆಗೆ ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ದೃಷ್ಟಿಯಿಂದ ಕೂಡ ಅತ್ಯಗತ್ಯ ಕೆಲಸ ಅದು. ಇದು ಒಂದು ಐತಿಹಾಸಿಕ ಅವಶ್ಯಕತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದಕ್ಕಾಗಿ ಇನ್ನೊಮ್ಮೆ ನೀವು ಎಲ್ಲರಿಗೆ ಯಾರ್ಯಾರು ಇದರಲ್ಲಿ ಸೇರಿದಿರಿ, ಸಂಘಟನೆಗಳು, ಪದಾಧಿಕಾರಿಗಳು ಮತ್ತು ಭಾಗವಹಿಸಲಿಕ್ಕೆ ಯಾರು ಬಂದಿದ್ರಿ, ಎಲ್ಲರಿಗೆ ನನ್ನ ಅಭಿನಂದನೆಗಳು. ವೈವಿಧ್ಯತೆ ನೋಡಿದರೆ ಈ ವೈಶ್ವಿಕ ಸ್ತರದಲ್ಲಿ, ಪ್ರಪಂಚದಲ್ಲಿ, ನಮ್ಮ ಬದುಕಿನಲ್ಲಿ, ಸಮಾಜದಲ್ಲಿ, ನಮ್ಮ ಬಾಡಿ, ನಮ್ಮ ದೇಹದಲ್ಲಿ ವೈವಿಧ್ಯತೆ ಅಂತ ನೋಡಿದರೆ ಅನಂತ ಅನಂತ ವೈವಿಧ್ಯತೆ ಇದೆ. ಜೊತೆಗೆ ಈ ಅನಂತ ವೈವಿಧ್ಯತೆ ಮಧ್ಯ ಹೊಂದಾಣಿಕೆ ಕೂಡ ಇದೆ. ಇಲ್ಲ ಅಂದರೆ ಈ ಪ್ರಪಂಚ ಅಸ್ತಿತ್ವನೇ ಆಗುವುದಿಲ್ಲ.
ನಮ್ಮ ಬಾಡಿ, ನಮ್ಮ ದೇಹ ಒಳಗಡೆ ಬೇರೆ ಬೇರೆ ಅವಯವಗಳು, ತತ್ವಗಳು, ಭಾಗಗಳು, ವ್ಯವಸ್ಥೆಗಳು ಏನಿರ್ತಾರೆ. ಒಂದು ಮಸಲ್ ಸಿಸ್ಟಮ್ ಒಂದು ಇದೆ, ಮತ್ತು ಇದು ಹಾರ್ಟ್ ಬ್ಲಡ್ ಸರ್ಕ್ಯುಲೇಷನ್ ಸಿಸ್ಟಮ್ ಇನ್ನೊಂದು ಇದೆ, ಮತ್ತು ಈ ಥರ ಬೇರೆ ಬೇರೆ ಇದೆಯಲ್ಲ. ಆ ಹೊಂದಾಣಿಕೆ ಇಲ್ಲ ಅಂದರೆ ಸ್ವಲ್ಪ ಮಟ್ಟಿಗೇನು ಹೊಂದಾಣಿಕೆ ಕಡಿಮೆ ಆಗಿಬಿಟ್ರಿ ಅಥವಾ ಕೆಟ್ಟು ಹೋಗ್ಬಿಟ್ರೆ ನಮ್ಮ ಜೀವನಕ್ಕೆ ಅಪಾಯ, ಜೀವಕ್ಕೆ ಅಪಾಯ ಇದೆ. ಆ ದೃಷ್ಟಿಯಿಂದ ವೈವಿಧ್ಯತೆ ಮತ್ತು ವೈವಿಧ್ಯತೆ ಮಧ್ಯ ಹೊಂದಾಣಿಕೆ ಇದು ಒಂದು ಸಾರ್ವಭೌಮಿಕ ಸತ್ಯ ಅಂತ ನಾವು ಹೇಳ್ಬೋದು, ಯಥಾರ್ಥ. ಅದೇ ಯಥಾರ್ಥ ಸಮಾಜ ಮಟ್ಟದಲ್ಲಿ ಸೌಹಾರ್ದತೆ ಅಂತ ನಾವು ಹೇಳ್ಬೋದು. ಸೌಹಾರ್ದತೆ ಕನ್ನಡ ಸಂಸ್ಕೃತಿಯ ಒಂದು ಮಹತ್ವದ ಮತ್ತು ಅವಿಭಿನ್ನವಾದ ಅಂಗ, ಅಂಗೇ ಅಲ್ಲ, ಆಧಾರ ಸ್ತಂಭ ಅಂತ ಹೇಳ್ಬೋದು, ಮಹತ್ವದ ಆಧಾರ ಸ್ತಂಭ. ಅವರು ಹೇಳಿದರು ಸರ್ವ ಜನಾಂಗದ ಶಾಂತಿಯ ತೋಟ. ಅದು ಒಂದು ಕವಿಯ ಕಲ್ಪನೆ ಮಾತ್ರ ಅಲ್ಲ, ಅದು ಕರ್ನಾಟಕ ಸಂದರ್ಭದಲ್ಲಿ ಅದು ನಮ್ಮ ಹೆಮ್ಮೆಯ ಪರಂಪರೆ. ಈ ವೈವಿಧ್ಯತೆ ಮತ್ತು ವೈವಿಧ್ಯತೆ ಮಧ್ಯ ಹೊಂದಾಣಿಕೆ ಮತ್ತು ಈ ಸೌಹಾರ್ದತೆಯನ್ನು ಕಾಪಾಡುವುದು, ಬಲಪಡಿಸುವುದು ಅದು ನಮ್ಮ ಎಲ್ಲರ ಕೆಲಸ ಇದೆ. ಸಮಾಜದಲ್ಲಿ ಸೌಹಾರ್ದತೆ ಇಲ್ಲ ಅಂದರೆ ಶಾಂತಿ ಕಾಪಾಡುವುದು ಸಾಧ್ಯವಾಗುವುದಿಲ್ಲ. ಶಾಂತಿ ಇಲ್ಲ ಅಂದರೆ ಯಾವುದು ನಾವು ವಿಕಾಸ ಅಂತ, ಡೆವಲಪ್ಮೆಂಟ್ ಅಂತ ಹೇಳ್ತೀವಲ್ಲ, ಅಥವಾ ಪ್ರಗತಿ, ಪ್ರೋಗ್ರೆಸ್, ಯಾವ ಕೆಲಸ ನಡೆಯುವುದಿಲ್ಲ. ಬರೀ ನಮ್ಮೆಲ್ಲ ಊರ್ಜಾ ಶಾಂತಿ ಕಾಪಾಡುವುದು, ಸೌಹಾರ್ದತೆ ಅದರಲ್ಲಿನೇ ಹೋಗ್ಬಿಡ್ತದೆ. ಬೇರೆ ನಿಜವಾಗಲೂ ಪ್ರಗತಿ ಮಾಡಲಿಕ್ಕೆ, ಪ್ರಗತಿಕಾರಿ ಪ್ರಗತಿಪರ ಕೆಲಸ ಮಾಡಲಿಕ್ಕೆ ಅಥವಾ ವಿಕಾಸ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ಕುವುದಿಲ್ಲ, ಶಕ್ತಿ ಇರುವುದಿಲ್ಲ. ಆ ದೃಷ್ಟಿಯಿಂದ ಅದು ಬಹಳ ಮುಖ್ಯವಾದ. ಆದರೆ ಇತ್ತೀಚೆಗೆ ಜಾಸ್ತಿ, ಮುಂಚೆನೇ ಇತ್ತು, ಯಾವಾಗಲೂ ಶಾಂತಿನೇ ಇತ್ತು ಅಥವಾ ಪರ್ಫೆಕ್ಟ್ ಸಾಮರಸ್ಯ, ಪರ್ಫೆಕ್ಟ್ ಸೌಹಾರ್ದತೆ ಯಾವಾಗಲೂ ಎಲ್ಲಿ ಇರುವುದಿಲ್ಲ. ಯಾಕಂದರೆ ವೈವಿಧ್ಯತೆಯಲ್ಲಿ ಎರಡೂ ಇರುತ್ತೆ, ಸಾಮರಸ್ಯನೂ ಇರಬೇಕು ಸ್ವಲ್ಪ, ಬಟ್ ಆದರೆ ಈ ವೈವಿಧ್ಯತೆ ಅಥವಾ ಡಿಫ್ರೆನ್ಸ್ ಅದು ಯಾವಾಗಲೂ ಭೇದ ಭಾವಕ್ಕೆ ಆಧಾರ ಆಗಬಾರ್ದು, ಅಲ್ಲಿ ತಗೊಂಡು ಹೋಗಬಾರ್ದು. ಮತ್ತು ಇತ್ತೀಚೆಗೆ ಇದು ಜಾಸ್ತಿ ಆಗಿದೆ. ಈ ನಮ್ಮ ವೈವಿಧ್ಯತೆ ಮತ್ತು ಮಧ್ಯ ಸೌಹಾರ್ದತೆಯನ್ನು ಹೊಡಿಲಿಕ್ಕೆ ಕೆಲವರು ಬಹಳ ತೀವ್ರವಾದ ಪ್ರಯತ್ನ ಪಡ್ತಾ ಇದ್ದಾರೆ. ಅಸತ್ಯವನ್ನು ಹೇಳುವುದು, ಅರ್ಧ ಸತ್ಯವನ್ನು ಹೇಳುವುದು, ಔಟ್ ಆಫ್ ಕಾಂಟೆಕ್ಸ್ಟ್ ಏನಾದರೂ ಹೇಳುವುದು, ಆ ಥರ ಅದು ನಾನು ಏನು ಹೇಳಬೇಕಾಗಿಲ್ಲ. ಆ ವಿಘಟನಕಾರಿ ಶಕ್ತಿಗಳು ನೀವು TV ನೋಡಿ ಅಥವಾ ಆ TVಯಲ್ಲಿ ಅದು ಏನು ಹೇಳ್ತಾರೆ ಅವರು ಡಿಬೇಟ್, ಅಯ್ಯೋ ಅಸಹ್ಯ, ಅದು ಅಸಹ್ಯ, ಬರೇ ವಿಷವಮನ್, ಬೇರೆ ಏನಿಲ್ಲ, ಅದು ಏನು ತತ್ವ ಸಿಕ್ಕುವುದಿಲ್ಲ. ಆ ಮಟ್ಟಕ್ಕೆ ತಂದು ಹಾಕಿದ್ದಾರೆ. ಇದು ಕೆಲವರು ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಏನು ಮಾತಾಡ್ತಾ ಇದ್ದಾರೆ ಅಥವಾ ಏನು ಅವ್ರದ್ದು ಏನು ನಮಗೆ ವಿಚಾರ ಕೊಡ್ತಾ ಇದ್ದಾರೆ, ಸಿದ್ಧಾಂತ ಕೊಡ್ತಾ ಇದ್ದಾರೆ, ಅದು ನೋಡಿದರೆ ನನಗೇನು ಅನಿಸುತ್ತೆ, ಅವರ ಊರ್ಜೆಯ ಶಕ್ತಿ, ಅವರ ಊರ್ಜೆಯ ಶಕ್ತಿಯ ಅಥವಾ ಅದು ಶಕ್ತಿ ಸ್ರೋತ ಬರೀ ದ್ವೇಷ. ದ್ವೇಷ ಆಗಬಾರ್ದು. ನಮ್ಮ ಊರ್ಜೆಯ ಶಕ್ತಿ ಸ್ರೋತ ದ್ವೇಷ ಆಗಬಾರ್ದು. ಯಾಕಂದರೆ ದ್ವೇಷ, this hatred, it's a very corrosive emotion. ಅದು ಕ್ರಮೇಣ ಕ್ಷೀಣ ಮಾಡ್ತಾ ಹೋಗ್ತದೆ ನಮ್ಮ ಶಕ್ತಿಯನ್ನು. ನೀವು ದ್ವೇಷದಿಂದ ಏನಾದರೂ ಕೆಲಸ ಮಾಡಿದರೆ ನೀವು ಎಷ್ಟುವರೆ ಇನ್ನೊಬ್ಬರಿಗೆ ನೀವು ದ್ವೇಷದಿಂದ ಏನು ನುಕ್ಸಾನ್ ಮಾಡ್ಬೋದು, ಏನು ಹಾರ್ಮ್ ಮಾಡ್ಬೋದು. ಆದರೆ ಅವ್ರಿಗೆ ನೀವೇನು ನುಕ್ಸಾನ್ ಮಾಡಿದಿರಿ ಅದಕ್ಕಿಂತ ಜಾಸ್ತಿ ನಿಮಗೆ ಆಗ್ತದೆ. ಮಾನವೀಯ ದೃಷ್ಟಿಯಿಂದ ನೀವು ನಿಮ್ಮಲ್ಲಿ ಮಾನವೀಯತೆಯೇ ಕಡಿಮೆ ಆಗ್ತದೆ ದ್ವೇಷದಿಂದ ನೀವು ಕೆಲಸ ಮಾಡಿದರೆ. ಆದರೆ ಇತ್ತೀಚೆಗೆ ದೇಶಭಕ್ತಿ ಹೆಸರಿನಲ್ಲಿ, ಅವರು ಹೇಳಿದ ಧರ್ಮದ ಹೆಸರಿನಲ್ಲಿ ಇದೇ ನಡೀತಾ ಇದೆ. ನೀವು ನಿಜವಾಗ್ಲೂ ನೋಡಿದರೆ ಈ ಥರ ಅದು ಇದು narrative, what is the word for narrative in Kannada? ವ್ಯಾಖ್ಯಾನ, ಸುಳ್ಳು ವ್ಯಾಖ್ಯಾನ, is false narrative. ಇದು ನನ್ನ ತಿಳಿದ ಮಟ್ಟಿಗೆ ಇದು ಒಂದು ರೀತಿ ದೇಶದ್ರೋಹ, ಸಮಾಜದ್ರೋಹ, ಧರ್ಮದ್ರೋಹ ಕೂಡ. ಯಾಕೆಂದರೆ ನಮ್ಮ ಧರ್ಮದಲ್ಲಿ ಏನು ಏನು ಬಹಳ ಉದಾತ್ತವಾದ ಸಂಗತಿಗಳು ಇವೆ.
ಭವ್ಯವಾದ ಭಾವಗಳು ಇವೆ. ಆ ಬಗ್ಗೆ ನಿಮಗೆ ಮಾತು ಎಲ್ಲಿಯೂ ಕೇಳುವುದಿಲ್ಲ. ಇವ್ರ ಕಡೆ ಇವ್ರ ಮುಖದಿಂದ ಆ ಥರದ ಮಾತು ಬರೋದಿಲ್ಲ. Whatever is the every religion has sublime points as well as some bad issues. All religions have this. ನೀವು ನೋಡಿದರೆ ಅದರಲ್ಲಿ ಏನು, I mean it is, ಅದು ಏನು ಧರ್ಮದ ಬಗ್ಗೆ ಕೆಟ್ಟವಾಗಿ ಮಾತಾಡ್ತಿದ್ವಿ ಅಂತ ಏನಿಲ್ಲ, ಇದು ತಥ್ಯ. ಒಳ್ಳೆದಿದೆ, ಎಲ್ಲ ಇದೆ, ಎಲ್ಲ ಥರ ಇದೆ. ಆದರೆ ಈ ಥರದ ಮಾತುಗಳು ನಮ್ಮ ಧರ್ಮದ ಬಗ್ಗೆ ಏನು ಒಳ್ಳೆಯ ಭಾವನೆ ತರುವುದಿಲ್ಲ. ಸೊ ಆ ದೃಷ್ಟಿಯಿಂದ ಧರ್ಮ ದ್ರೋಹ ಕೂಡ ಇದು ಈ ಥರ ನಡ್ತಾ ಇದೆ. ಇದಕ್ಕೂ ನಾವು ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡಲಿಕ್ಕೆ ಮತ್ತು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ನಮ್ಮ ಎಲ್ಲದ ಅದು ಕರ್ತವ್ಯ. ಆದರೆ ಕೆಲವು ಹೆಚ್ಚಾಗಿ ಮಾಡ್ಬೋದು ಈ ಕೆಲಸ, ಕೆಲವು ಕಡಿಮೆಯಾಗಿ ಮಾಡ್ಬೋದು, ಕೆಲವು ದೂರದಿಂದ ಬರೀ ಹೇಳ್ತಾರೆ. ಬಟ್ ಎಲ್ಲಿ ಇದ್ದರೆ ನಾವು ಯಾವ ರೀತಿಯಿಂದ ಸಾಧ್ಯವಾದರೆ ನಾವು ಇದರಲ್ಲಿ ಭಾಗವಹಿಸಬೇಕು ಈ ಚಳವಳಿಯಲ್ಲಿ. ಇದು ನಮ್ಮ ಇದೇ ದೇಶಭಕ್ತಿ ನನ್ನ ತಿಳಿದ ಮಟ್ಟಿಗೆ, ಅದು ನಮ್ಮ ದೇಶ ಪ್ರೇಮ. ನಮ್ಮ ದೇಶ ಪ್ರೇಮ ನಾವು ತೋರಿಸ್ಬೇಕಾದರೆ ಈ ಸೌಹಾರ್ದತೆಯನ್ನು ಬಲಪಡಿಸುವ ಶಕ್ತಿಗಳು ಯಾರು ಮಾಡ್ತಾರೆ, ಯಾವ ಕೆಲಸ ಮಾಡ್ತಾರೆ, ಅವರಿಗೆ ನಾವು ಬೆಂಬಲ ಕೊಡಬೇಕು. ಅದು ನಮ್ಮ ದೇಶಭಕ್ತಿ ಒಂದು ಸೂಚಕ ಇರುತ್ತೆ ಅಂತ ನಾನು ತಿಳ್ಕೊಂಡೆ. ಹಿಂದಿಯಲ್ಲಿ ಒಂದು ಗಾದೆ ಇದೆ, ಚೋರ್ ಚೋರ್ ಮೌಸೇರೆ ಭಾಯಿ. ಅಂದರೆ ಇದನ್ನು ಥೀವ್ಸ್, ಕಳ್ಳರು ಎಲ್ಲರೂ ಭಾಳ ಅವರಲ್ಲಿ ಭಾಳ ಗಾಢವಾದ ಸಂಬಂಧ, ಸ್ನೇಹತನ ಇರುತ್ತೆ ಕಳ್ಳತ. Those who are not thieves should also come together. Those who are good people should also come to. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇರುತ್ತೆ, but the general direction, the what to say, the main ಉದ್ದೇಶ ನಮ್ಮದು ಅದು ಒಂದೇ. So we should also get together. Not only thieves should not be allowed to get together, only they should not get together. We should also get together and work against them. ಆ ರೀತಿಯಿಂದ ನೋಡಿದರೆ ಇದು ಬಹಳ, ನಾನು ಹೇಳಿದ ಹಾಗೆ ಇದು ಒಂದು ಐತಿಹಾಸಿಕ ಅವಶ್ಯಕತೆಯನ್ನು ತಾವು ಪೂರೈಸ್ತಾ ಇದ್ದೀರಿ. ಈ ಥರದ್ದು ಶಿಬಿರಗಳು ಮಾಡಿ ಈ ಕಾರ್ಯಕ್ರಮ ಕೂಡ ನಾನು ನೋಡ್ತಾ ಇದ್ದೆ, ಬಹಳ ಯೋಚನೆ ಮಾಡಿದ್ರಿ ಬಹುಶಃ. ವಿಷಯಗಳ ಚಯನ ಮತ್ತು ಯಾರ್ಯಾರು ಕರೆದಿದ್ರಿ ಅದೆಲ್ಲ ಬಹಳ ಅರ್ಥಪೂರ್ಣ ರೀತಿಯಿಂದ ಇದನ್ನು ಮಾಡ್ತಾಯಿದ್ರಿ. ಇದರಲ್ಲಿ ನೋಡಿ ಒಂದು ಇದೆ, ಪ್ರಸಕ್ತ ಸವಾಲುಗಳು ಸೌಹಾರ್ದತೆ ಬಗ್ಗೆ ಮತ್ತು ನಮ್ಮ ಪರಂಪರೆ, ಕರ್ನಾಟಕ ಪರಂಪರೆ ಹೇಗಿದೆ ಮತ್ತು ಚಳವಳಿ ಎಲ್ಲ ನೋಡಿದರೆ ಇದು ಬಹಳ ಯೋಚನೆ ಮಾಡಿ ಮತ್ತು ಅರ್ಥಪೂರ್ಣ ರೀತಿಯಿಂದ ಇದು ಮಾಡ್ತಾಯಿದ್ದೀರಿ. ಇದು ಈ ಥರದ್ದು ಕೆಲಸಗಳು, ಪ್ರಯತ್ನಗಳು, ಇದು ಒಂದು ಐತಿಹಾಸಿಕ ಅವಶ್ಯಕತೆ ಇದೆ, ಅದು ನಾನು ಹೇಳಿದ ಹಾಗೆ. ಮತ್ತು ಬಹುಶಃ ಇದಕ್ಕೆ ಒಂದು ನಿರ್ಣಾಯಕ ಪಾತ್ರ ಇದೆ. It can play crucial decisive role if the forces, divisive forces have to be defeated or stopped from succeeding. I think this ಪ್ರಯತ್ನ, ಈ ಪ್ರಯತ್ನಗಳ ಸಾಫಲ್ಯ ಕರ್ನಾಟಕಕ್ಕೆ ಭಾಳ ಒಂದು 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 ನಿರ್ಣಾಯಕ ಮಾತು ಆಗ್ಬೋದು ಅಂತ ನಾನು ತಿಳ್ಕೊತೇನೆ. ಇನ್ನೊಮ್ಮೆ ಎಲ್ಲರಿಗೆ ತಾವು ಯಾರು ಮಾಡ್ತಾ ಇದ್ದೀವಿ ಸೇರಿ ನಮ್ಮ ಅಭಿನಂದನೆಗಳು, ಶುಭಾಶಯಗಳು. ಎಲ್ಲ ರೀತಿಯಿಂದ ಇದು ಆಗಲಿ. ಮತ್ತು ನಮ್ಮ ಕೈಯಿಂದ ಇದಕ್ಕೆ ಏನು ಇದು ಬಲಪಡಿಸಲು ಏನು ನಾವು ಮಾಡ್ಬೋದು ಅಂತ ತಿಳಿಸಿದರೆ ನಾವು ಕೂಡ ರೆಡಿ ಇದ್ದೀವಿ. ಇನ್ನೊಂದು ಒಂದು ಸಣ್ಣ ಸಲಹೆ ತಮ್ಮದು, ಇಲ್ಲಿ ಸೌಹಾರ್ದ ಕರ್ನಾಟಕ ಅಂತ ಹೆಸರು ಆಗಿ ನೋಡಿ, ಅದು ರೆಡ್ ಮತ್ತು ಯೆಲ್ಲೋ ಎರಡು ಕಲರ್ದಲ್ಲಿ ಅದು ಹಾಕಿದ್ರಲ್ಲ, ಅದು ಬಹುಶಃ you can use the common will colour ಇರ್ತಲ್ಲ, ಅದು ಬೇಕಾದರೆ ಒಂದು ಒಂದು ಆಗಿ ಹೇಳಿ ಮಾಡಿ ಅಟ್ಲೀಸ್ಟ್ 14 14 ಅದು ತೋರಿಸಿ, ಫಿಗರ್ಸ್ ತೋರಿಸಿ ಎರಡು ಸರಿ ರಿಪೀಟ್ ಮಾಡಿದರೆ ಬಹುಶಃ ಇನ್ನೂ ಚೆನ್ನಾಗಿರುತ್ತೆ. Because ಸಮಾಜದಲ್ಲಿ ನಾನು ಹೇಳಿದ ವೈವಿಧ್ಯತೆ, ತಾವು ಹೇಳ್ತಾರೆ ವೈವಿಧ್ಯತೆ ಇದೆ ಅಂತ ಹೇಳ್ತಿದ್ದೆ, ಅದು ಬಳ್ಳಿ ಅಲ್ಲಿ ಬಳ್ಳಿ ಅಂತ. ತಾವು ನನಗೆ ಇಲ್ಲಿ ಬರಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದೀರಿ, ನನಗೆ ಅವಕಾಶ ಕೊಟ್ಟಿದ್ದೀರಿ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನನಗೆ ಗೊತ್ತಿತ್ತು ನನ್ನಿಂದ ಯಾವುದೊಂದು ಹೊಸ ಮಾತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಏನು ಹೇಳ್ಬೋದು ಅದು ಎಲ್ಲ ನಿಮ್ಗೆ ಗೊತ್ತಿದೆ, ನನಗಿಂತ ಚೆನ್ನಾಗಿ ಗೊತ್ತಿದೆ ಮತ್ತು ನನಗಿಂತ ಚೆನ್ನಾಗಿ ನೀವು ಮಾತಾಡ್ಬೋದು. ಆದರೆ ಸಂಪ್ರದಾಯವಾಗಿ ಬರಬೇಕು. ನನಗೆ ಒಂದು ಅವಕಾಶ ಇಲ್ಲಿ ಬರಲಿಕ್ಕೆ ಮತ್ತು ಸೇರಲಿಕ್ಕೆ ಆಯಿತು. ಇನ್ನೊಮ್ಮೆ ನಿಮಗೆ ನನ್ನ ಶುಭಾಶಯಗಳು ಮತ್ತು ನನ್ನ ವಂದನೆಗಳು ಮತ್ತು ನನ್ನ ಕೃತಜ್ಞತೆಗಳು. ಬಹುಶಃ ಈ ಸಮಾಜ ಪರವಾಗಿ ನಮಗೆ ಕೃತಜ್ಞತೆಗಳು ಈ ಥರದ ಕೆಲಸ ಮಾಡಲಿಕ್ಕೆ ಹೊರಟಿದೆ ಅಂತ ಹೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.